ಒಂದೊಂದ್ಸತಿ ಯೋಚನೆ ಮಾಡ್ತೀನಿ, ನನ್ ಗಂಡಂಗ್ ಮಾರ್ಬಿಡ್ಲಾ ಅಂತ. ಆದ್ರೆ ಚಿನ್ನದಂತ ಗಂಡ ಹೆಂಗ್ ಮಾರಕ್ಕಾಗತ್ತೆ ಹೇಳಿ? ಅಡ್ಗೆ ಮಾಡಬೇಡ ಇವತ್ತು, ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಅಂತಾರೆ. ಆಚೆ ಲಾಂಗ್ ಡ್ರೈವ್ ಹೋಗ್ ಬರೋಣ ಅಂತಾರೆ. ನಿಮ್ಮಮ್ಮನ್ ಮನೆಗೆ ಹೋಗ್ಬಿಡ್ವಾ ಹೋಗು ಅಂತಾರೆ. ಇಂಥ ಚಿನ್ನದಂತ ಗಂಡ ಎಲ್ ಸಿಗ್ತಾರೆ? ಟಾರ್ಚ್ ಹಾಕಿದ್ರು ಸಿಗೋದಿಲ್ಲ.
ಸೊ ಇವಾಗ ಮ್ಯಾಟ್ರಿಗೆ ಬರೋಣ. ಏನಿಲ್ಲ ರೀ, ನಾನು ಈವ್ನಿಂಗ್ Snacks ಗೆ ಅಂತ ಸ್ವಲ್ಪ ಹೆಸರುಬೇಳೆ ನೆನೆಸಿಟ್ಟಿದ್ದೆ. ಒಂದು 2-3 ಗಂಟೆ ಟೈಮ್ ಆಯಿತು ಇದು ನೆನೆಸಿ. ಈಗ ಇದಕ್ಕೆ ಉಪ್ಪು ಖಾರ ಹಾಕಿ ರುಬ್ಕೊಂಡಿದ್ದೀನಿ. ಮಕ್ಕಳು ಒಂದೇ ಸಮ Pizza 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 ಅಂತ ಇದ್ದರು. ಹಾಗೆ ಮನೆಯಲ್ಲೇ Pizza ಟೆಕ್ಸ್ಚರ್ ಇರೋವಂಥ ಒಂದು ಹೆಲ್ದಿ ಫುಡ್ನ, ಹೆಲ್ದಿ ಆಲ್ಟರ್ನೇಟಿವ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂಚೂರು ಎಣ್ಣೆ ಸವರಿದ್ದೀನಿ. ಅದು ಕಾದ್ಮೇಲೆ ಈರುಳ್ಳಿ, ಟೊಮೆಟೊ, ಪನ್ನೀರು, ನಿಮ್ಮ ಹತ್ರ ಏನಾದರೂ ಗ್ರೇಟೆಡ್ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಚೀಸ್ ಇದ್ದರೆ ಚೀಸ್ನ ಕೂಡ ಹಾಕ್ಕೋಬೋದು. ಸೊ ಕಾದಿರ್ತಕ್ಕಂಥ ಹೆಂಚ್ಗೆ ಇದನ್ನೆಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ ನಾವು ಹೆಸರುಬೇಳೆ ಮತ್ತು ಹೆಸರುಬೇಳೆ ಉಪ್ಪು ಖಾರ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಆ ಒಂದು ಬ್ಯಾಟರ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಇದ್ರ ಮೇಲೇ ಇವಾಗ ಮತ್ತೆ ಒಂದು ಸ್ವಲ್ಪ ಆನಿಯನ್, ಟೊಮೆಟೊ ಮತ್ತು ಪನ್ನೀರನ್ನ ಉದುರಿಸ್ಕೋತಾ ಇದ್ದೀನಿ. ಇದನ್ನು ಆದಷ್ಟು ಮೀಡಿಯಮ್ ಉರಿಯಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಔಟರ್ ಲೇಯರು, ಬಟ್ ಒಳಗಡೆ ಎಲ್ಲ ಹಿಟ್ಟಿಟ್ಟಿರುತ್ತೆ. ಸೊ ಹಾಗೆ ಕೂಡ ತಿನ್ಬೋದು. ಹೆಸರುಬೇಳೆನ ಯೂಶ್ವಲಿ ನಾವು ನೆನೆಸ್ಕೊಂಡು ಕೋಸಂಬರಿ ಮಾಡ್ಕೊಂಡು ಹಸಿ ಹಸಿನೇ ತಿಂತೀವಲ್ಲ, ಸೊ ಹಾಗಾಗಿ ಏನೂ ಆಗೋದಿಲ್ಲ ಅಂತ ಅನ್ಕೋತೀನಿ. ಬಟ್ ಟೇಸ್ಟ್ಗೋಸ್ಕರ ನೀವು ಇದನ್ನು ಮೀಡಿಯಮ್ ಉರಿಯಲ್ಲಿ ಎರಡೂ ಕಡೆ ಬೇಯಿಸ್ಕೋಬೇಕಾಗತ್ತೆ. ಸೊ ಮೇಲೆ ಫ್ಲೇವರ್ಗೋಸ್ಕರ ನಾನಿಲ್ಲಿ ಒರೆಗಾನೋ ಪೌಡರ್ನ ಹಾಕ್ಕೋತಾ ಇದ್ದೀನಿ. ನೀವು ಒರೆಗಾನೋ ಪೌಡರ್ ಆದರೂ ಹಾಕ್ಕೋಬೋದು, ಚಿಲ್ಲಿ ಫ್ಲೇಕ್ಸ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ದೇಸಿ ಟಚ್ ಕೊಡೋದಕ್ಕೆ ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ನ ಕೂಡ ಹಾಕ್ಕೋಬೋದು. ಸೊ ಇದನ್ನು ಎರಡೂ ಕಡೆ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕಾಗತ್ತೆ, ಕಮ್ಮಿ ಉರಿಯಲ್ಲಿ ಅಥವಾ ಮೀಡಿಯಮ್ ಉರಿಯಲ್ಲಿ. ಸೊ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಇದ್ರ ಮೇಲೆ ಚೀಸನ್ನೆಲ್ಲ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿಟ್ಟು ಬೇಯಿಸ್ಕೋತಾರೆ. ಹಾಗೂ ಮಾಡ್ಬೋದು. ಏನಾಗುತ್ತೆ ಅಂತಂದರೆ ಅದು ಕಂಪ್ಲೀಟಾಗಿ ಬೆಂದಿರೋದಿಲ್ಲ, ಒಳಗಡೆ ಸ್ವಲ್ಪ ಮೆತ್ತ ಮೆತ್ತಗೆ ಹಿಟ್ಟಿಟ್ಟು ಬರುತ್ತೆ. ಹಾಗಾಗಿ ನಾನು ಈ ಥರ ಬೇಯಿಸ್ಕೋತಾ ಇದ್ದೀನಿ. ಸೊ ಈಗ ನೋಡಿದ್ರಲ್ಲ, ಇದು ಒಂದು ಮೆಥಡು ಎರಡೂ ಕಡೆ ವೆಜಿಟೇಬಲ್ನ stuff ಮಾಡೋದಕ್ಕೆ. ಇಲ್ಲ ವೆಜಿಟೇಬಲ್ ಬರೀ ಒಂದೇ ಕಡೆ ಸಾಕು, ಎರಡು ಕಡೆ ಬೇಡ ಅಂತಂದರೆ ಇದು ಸೆಕೆಂಡ್ ಮೆಥಡು. ಈ ಥರ ಫಸ್ಟು ಬ್ಯಾಟರ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಹಚ್ಚಿಟ್ಕೊಂಡಿರ್ತಕ್ಕಂತಹ ವೆಜಿಟೇಬಲ್ಸ್ನ, ಪನ್ನೀರ್ನ, ಚೀಸ್ನ ಎಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೋಬೋದು. ಸೊ ಲ್ಯಾಡಲಲ್ಲಿ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಅದು ಹಿಟ್ಟಿಗೆ ಅಂಟ್ಕೊಳ್ಳೋ ರೀತಿಯಲ್ಲಿ. ಓ ಹೌದು, ಒರೆಗಾನೋ ಪೌಡರ್ನ ಕೂಡ ಇಲ್ಲಿ ಹಾಕೋತಿದ್ದೀನಿ. ಇದು ಆಪ್ಷನಲ್, ಫ್ಲೇವರ್ ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲಾಂದರೆ ದೇಸಿ ಟಚ್ ಕೊಡೋದಕ್ಕೆ ಪೆಪ್ಪರ್ ಪೌಡರ್ನ ಕೂಡ ಹಾಕ್ಕೋಬೋದು. ಸೊ ಇದನ್ನು ಕೂಡ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಒಂದು ಕಡೆ ನೋಡೋದಕ್ಕೆ ದೋಸೆ ಥರ ಬರ್ತಾ ಇದೆ, ಇನ್ನೊಂದು ಕಡೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣ್ತಿದೆ. ನೋಡಬೇಕು ಮಕ್ಕಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸೊ ಲಾಸ್ಟಲ್ಲಿ ನಾನು ಮಿಕ್ಕಿರ್ತಕ್ಕಂಥ ಹಿಟ್ಟಿಗೆ ಈ ಪನ್ನೀರು, ಟೊಮೆಟೊ ಮತ್ತು ಈ ಈರುಳ್ಳಿ ಏನಿದೆ ಇದನ್ನೆಲ್ಲನೂ ಹಿಟ್ಟಿಗೆ ಹಾಕ್ಕೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕೂಡ ಮಾಡ್ಕೋಬೋದು. ಇದು third method. And final method, patience ಇಲ್ಲ ಅಂದರೆ ಎಲ್ಲ ಸೇರಿ ಈ ಥರ ಪ್ಯಾನ್ ಮೇಲೆ ಹಾಕ್ಬಿಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ Snacks ರೆಸಿಪಿ. ಇದನ್ನು ನಾನು ಇಟ್ಟಿರೋ ಹೆಸರು Moongdal Pizza ಅಂತ. ಸೊ ನೀವೇನು ಬೇಕಾದರೂ ಕರ್ಕೊಳ್ಳಿ. ಕೊಟ್ಟಾಗಂತೂ ಮಕ್ಕಳು ತುಂಬ ಟೇಸ್ಟಿಯಾಗಿತ್ತು ಅಂತ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನಾವು ಕೆಚಪ್ ಜೊತೆ ಟೇಸ್ಟ್ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು. ಸೊ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅನ್ಕೋತೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.